ಒಕ್ಕಲಿಗರು, ಬ್ರಾಹ್ಮಣರು, ಲಿಂಗಾಯತರು ಎಲ್ಲ ಸೇರ್ಕೊಂತಾವೆ.
ಅದು ಸರಿ ಇದೆ ವರದಿ ಒಂದ್ ಸರಿ ಎಲ್ಲ ಅವ್ರು ಹೇಳ್ತಾ ಇದಾರೆ ಸರ್, ನಾನಲ್ಲ.
ನೀವು ನೀನು ಹೇಳ್ತಿದ್ರಿ ಇದ್ದ ಏ ಒಂಬತ್ತು ಹತ್ತು ವರ್ಷ ಕೆಳಗಿನ ಹಳೆ ಸ ಕಸ ಕಸ ಬಿದ್ದದ್ದು ಅದು ಕಸ ಪುಟ್ಟಾಗಿರೋ ತಂದಿಟ್ಟಾರೆ ಈಗ ಅಷ್ಟೇ.
ರಾಜ್ಯ ಒಕ್ಕಲಿಗ ಸಂಘ ಈ ವರದಿಯನ್ನ ಖಂಡಿಸ್ತದೆ. ಯಾವುದೇ ಕಾರಣಕ್ಕೆ ಈ ವರದಿಯನ್ನ ಜಾರಿಗೊಳಿಸಬಾರ್ದು. ನೀವೇನಾದ್ರು ಜಾತಿ ಒಂದು ಇದನ್ನ ಜಾರಿಗೊಳಿಸ್ಬೇಕಂದ್ರೆ ವೈಜ್ಞಾನಿಕವಾಗಿ ಜಾತಿ ಗಣತಿಯನ್ನ ಮಾಡಿಸಿ, ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಅವಾಗ ನೀವು ವರದಿ ಮಾಡಿ, ತೊಂದರೆ ಇಲ್ಲ, ನಮಗೇನು ಅಬ್ಜೆಕ್ಷನ್ ಇಲ್ಲ, ನಾವು ಯಾವ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಇವಾಗ ನೀವು ಮಾಡಕೊಂಡಿರೋದು ಅಕ್ಷಮ ಅಪರಾಧ, ಸಮುದಾಯನ ತುಳಿಯುವಂತ ಕೆಲಸವನ್ನ ಸಿದ್ದರಾಮಯ್ಯವರು ಮಾಡ್ತಾ ಇದ್ದಾರೆ.
ಒಂದು ವೇಳೆ ಜಾರಿ ಆದ್ರೆ ಏನ್ ಸರ್ ತಮ್ಮ ಮುಂದಿನ ನಡೆ ಏನು?
ಬಹುಶಃ ನೋಡಿ, ಬಹುಶಃ ಒಕ್ಕಲಿಗರು ಸೌಮ್ಯ ಸಮಯದವರು, ಸ್ನೇಹಕ್ಕೂ ಸಿದ್ಧ ಸಮರಕ್ಕೂ ಸಿದ್ಧ ಅನ್ನೋರು. ನಾವು ಒಕ್ಕಲಿಗರು ಎದ್ರೆ ಅದ್ರ ಕತೆ ಬೇರೆ ಆಗ್ತದೆ. ಬಹುಶಃ ಗೋಕಾಕ್ ವರದಿನಲ್ಲಿ ನೋಡಿದ್ರೆ ವರದಿ ಆದಾಗ ಯಾವ ರೀತಿ ಈ ಒಕ್ಕಲಿಗರು ಎದ್ದು ನಿಂತರು, ಯಾವ ರೀತಿ ಸರ್ಕಾರಗಳನ್ನ ಉಳಿಸಿದ್ರು ಅನ್ನೋದು ಈ ರಾಜ್ಯಕ್ಕೆ ಗೊತ್ತಿದೆ. ಆ ಕೆಲಸವನ್ನ ಮತ್ತೊಮ್ಮೆ ಮಾಡಬೇಕಾಗುತ್ತೆ. ಅದಕ್ಕೆ ಕೈ ಹಾಕಬೇಡಿ. ವಿರೋಧ ಮಾಡಿದ್ದಾರೆ ಪ್ರಬಲವಾಗಿ ಡಿ ಕೆ ಶಿವಕುಮಾರ್ ಅವರು. ಯಾವುದೇ ಕಾರಣಕ್ಕೆ ಈ ವರದಿಯನ್ನ ಜಾರಿ ಮಾಡಬಾರ್ದು ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಈಗ ಆಲ್ರೆಡಿ ನಾವೆಲ್ಲ ಸೈನ್ ಮಾಡಿ, ಅವರು ಸೈನು ಹಾಕೊಟ್ಟಿದ್ದಾರೆ ನಮಗೆ. ನಾವೆಲ್ಲ ಏನ್ ರಿಕ್ವೆಸ್ಟ್ ಕೊಟ್ವಿ ಸರ್ಕಾರಕ್ಕೆ ಮತ್ತೆ ಕೋರ್ಟ್ಗೂ ಹಾಕಿದ್ವಿ ನಾವು. ಅದಕ್ಕೆ ಡಿ ಕೆ ಶಿವಕುಮಾರ್ ಸೈನ್ ಮಾಡಿಕೊಟ್ಟಿದ್ದಾರೆ, ಕುಮಾರಸ್ವಾಮಿ ಅವರು ಸೈನ್ ಮಾಡಿಕೊಟ್ಟಿದ್ದಾರೆ, ಸ್ವಾಮೀಜಿಯವರು ಸೈನ್ ಹಾಕಿದ್ದಾರೆ. ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ವಿರೋಧ ಮಾಡ್ತಾ ಇದೀವಿ.
ಜಾತಿ ಗಣತಿಯನ್ನು ಬಿಡುಗಡೆ ಮಾಡಿದ್ರೆ ಸರ್ಕಾರವನ್ನು ಬದಲಾವಣೆ ಮಾಡೋದು ನಮಗೆ ಗೊತ್ತಿದೆ. ನೇರವಾಗಿ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡ್ತಾರೆ. ಜಾತಿ ಗಣತಿ ಅದೇ ಕಸದ ಬುಟ್ಟಿಗೆ ಹೋಗುವಂಥದ್ದು, ಹತ್ತು ವರ್ಷದ ಹಳೆಯದ್ದು, ನಾವು ಒಪ್ಪೋದಿಲ್ಲ, ನಾವು ಹೋರಾಟ ಮಾಡ್ತೇವೆ ಹೀಗಂತ ಹೇಳಿದವರು ಕಾಂಗ್ರೆಸ್ ಪಕ್ಷದ ಅತ್ಯಂತ ಹಿರಿಯ ನಾಯಕರು. ನೂರ ಅರವತ್ತೈದು ಕೋಟಿ ರೂಪಾಯಿ ಸಾರ್ವಜನಿಕ ತೆರಿಗೆ ಹಣವನ್ನ ಬಳಸಿ ಹತ್ತು ವರ್ಷಗಳ ಹಿಂದೆ ಜಾತಿ ಗಣತಿಯನ್ನ ಮಾಡಿದ್ದು, ಅರ್ಥಾತ್ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅಂತ ಮಾಡಿದ್ದು. ಅವಾಗೆಲ್ಲ ಸುಮ್ಮನೆ ಇದ್ರು. ಎಲ್ಲರೂ ಸಹ ಮನೆ ಮನೆ ಬಾಗಿಲಿಗೆ ಹೋದಾಗ ಅವರು ಮಾಹಿತಿಗಳನ್ನ ಕೊಟ್ರು. ಬಹಳ ಜನಕ್ಕೆ ಗೊತ್ತಿರಕ್ಕಿಲ್ಲ ಜಾತಿ ಗಣತಿ ಅಂತಂದ್ರೆ ಹಿಂದೂ ಧರ್ಮ ಧರ್ಮಕ್ಕೆ ಹಿಂದೂ ಧರ್ಮ ಹಿಂದೂಗೆ ಹಿಂದೂಗೆ ಒಂದು, ಮತ್ತೊಂದು ಧರ್ಮಕ್ಕೆ ಒಂದು, ಎರಡು, ಮೂರು ಸಂಖ್ಯೆ ಹಾಕ್ಬೇಕು. ಜಾತಿಗಳಿಗೆ ಒಂದೊಂದು ಸಂಖ್ಯೆ ಕೊಟ್ಟಿದ್ರು. ಆ ಸಂಖ್ಯೆಗಳನ್ನ ಬರೆಸ್ತಾ ಹೋಗ್ಬೇಕು, ಡಾಟಾ ಎಂಟ್ರಿಗೆ ಈಸಿ ಆಗುತ್ತೆ ಅಂತೇಳಿ ಬರೆಸ್ತಾ ಹೋಗ್ಬೇಕು. ಹತ್ತು ವರ್ಷಗಳ ಹಿಂದೆ ಮನೆ ಮನೆ ಬಾಗಿಲಿಗೆ ಬಂದಾಗ ಅವತ್ಯಾಕೆ ವಿರೋಧ ಮಾಡಲಿಲ್ಲ ಇವರು?
ನೂರ ಅರವತ್ತೈದು ಕೋಟಿ ರೂಪಾಯಿ ಸಾರ್ವಜನಿಕ ತೆರಿಗೆ ಹಣ ಪೋಲ್ ಆಗ್ತಾ ಇದೆ, ಇದು ಮಾಡಕೂಡ್ದು ಅಂತೇಳಿ ಅವತ್ತು ಅದೇ ಪಕ್ಷದಲ್ಲಿದ್ದಂಥವ್ರು ಯಾಕೆ ವಿರೋಧ ಮಾಡಲಿಲ್ಲ? ಇವತ್ತ್ಯಾಕೆ ವಿರೋಧ ಮಾಡ್ತಾ ಇದ್ದಾರೆ? ಜಯಪ್ರಕಾಶ್ ಹೆಗ್ಡೆ ಅವರು ಏನು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ, ಸರ್ಕಾರ ಸ್ವೀಕಾರ ಮಾಡಿದೆ, ಕ್ಯಾಬಿನೆಟ್ನಲ್ಲಿ ಇಡ್ತೀವಿ, ನಾವು ಬಹಿರಂಗಗೊಳಿಸ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ಸರ್ಕಾರವನ್ನೇ ಬದಲಿಸುವ, ಮುಖ್ಯಮಂತ್ರಿಯನ್ನೇ ಬದಲಿಸುವ ಅಥವಾ ಆಪರೇಷನ್ ಕಮಲಗೆ ಉತ್ತೇಜನ ಕೊಡುವ, ಆಪರೇಷನ್ ಕಮಲದ ಮೂಲಕ ಈಗಿರುವಂತಹ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಿ ಹೊಸ ಮುಖ್ಯಮಂತ್ರಿ ತರುವಂತಹ ಎಲ್ಲ ಪ್ರಯತ್ನಗಳು ಎಲ್ಲ ಒಳಗಡೆ ಆಂತರಿಕವಾಗಿ ನಡೀತಾ ಇರುವುದು ನಮ್ಮ ಕಣ್ಣು ಮುಂದೆ ಇದೆ. ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ, ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ ಕರ್ನಾಟಕದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ಜನರನ್ನ ಮೂರ್ಖರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಪ್ರಶ್ನಿಸುವಂತಹ ಜನರು ಮೂಕರಾಗಿದ್ದಾರೆ. ಪ್ರಶ್ನಿಸಬೇಕಾದಂತಹ ಮಾಧ್ಯಮಗಳು ಮಾರಿಕೊಂಡು ಬಿಟ್ಟಿದ್ದಾವೆ. ಒಂದು ರೂಪಾಯಿ ಎರಡು ರೂಪಾಯ ನೂರ ಅರವತ್ತೈದು ಕೋಟಿ ಅವತ್ತೇ ವಿರೋಧ ಮಾಡಬೇಕಾಗಿತ್ತು, ಅವತ್ತೇ ನಾವು ಮಾಹಿತಿ ಕೊಡಲ್ಲ ಅಂತ ಹೇಳ್ಬೇಕಾಗಿತ್ತು. ಈಗ ಪ್ರತ್ಯೇಕವಾಗಿ ನಾವು ಜಾತಿ ಗಣತಿ ಮಾಡ್ತೀವಿ ಅಂತಂದ್ರೆ, ಹಾಗಾದ್ರೆ ಏನು ಬಹುಸಂಖ್ಯಾತ ಅರವತ್ತು ಎಂಬತ್ತು ಪರ್ಸೆಂಟ್ ಇರುವಂತಹ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳಿಗೆ ಅನ್ಯಾಯ ಮಾಡ್ದಂಗಲ್ವಾ? ಇದು ಅನ್ಯಾಯ ಮಾಡ್ದಂಗಲ್ವಾ? ಸುಮಾರು ಐವತ್ತೈದು ಪರ್ಸೆಂಟ್ ಇರುವಂತಹ ಹಿಂದುಳಿದವರು ಅವರಿಗೆ ಅನ್ಯಾಯ ಮಾಡ್ದಂಗಲ್ವಾ? ಯಾತಕ್ಕೋಸ್ಕರವಾಗಿ ಸಂಖ್ಯೆ ಹೊರಗಡೆ ಬರಬೇಕು, ಸಂಖ್ಯೆ ತಿಳಿಲಿ. ಒಂದು ಅಭಿಯಾನ ಪ್ರಾರಂಭ ಆಗಿದೆ. ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ. ಇಷ್ಟು ವರ್ಷ ಏನ್ ಮಾಡ್ತಿದ್ರಿ ನೀವು? ಇಷ್ಟು ವರ್ಷ ಏನ್ ಮಾಡ್ತಿದ್ರಿ ನೀವು? ನಿಮ್ಮದೇ ಸರ್ಕಾರ ಇತ್ತಲ್ಲ. ಐದು ವರ್ಷ ಹತ್ತು ವರ್ಷದ ಹಿಂದೆ ನಿಮ್ಮದೇ ಸರ್ಕಾರ ಇತ್ತು. ಅದಾದ ನಂತರ ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂತು, ಸಮ್ಮಿಶ್ರ ಸರ್ಕಾರ ಬಂತು, ಅವತ್ತೇ ವಿರೋಧ ಮಾಡ್ಬೋದಾಗಿತ್ತು. ಇದು ನಮ್ಮ ದೇಶದ ಏನ್ ಹೇಳ್ತಾರಲ್ಲ ದೌರ್ಭಾಗ್ಯ ಅಂತ ಏನ್ ಹೇಳ್ತೀವಿ ನಾವು. ನಮ್ಮ ದೇಶದ ದೌರ್ಭಾಗ್ಯ ಅಂದ್ರೆ ಇದೇನೆ. ಮಾತನಾಡಬೇಕಾದ ಸಮಯದಲ್ಲಿ ಯಾರೂ ಮಾತಾಡೋದಿಲ್ಲ, ಪ್ರಶ್ನೆ ಮಾಡಬೇಕಾದ ಸಮಯದಲ್ಲಿ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಆದರೆ ಎಲ್ಲ ಆಗೋದ್ಮೇಲೆ ನಾವು ಇದನ್ನ ತಡಿತೀವಿ, ನಾವು ಮಾಡ್ತೀವಿ, ಈ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ರೀ ಬ್ರಿಟಿಷ್ನವ್ರು ಹೇಳಿದ್ದು, ಭಾರತೀಯರೇ ನಿಮಗೆ ದೇಶ ಆಳೋದಕ್ಕೆ ಬರೋದಿಲ್ಲಪ್ಪ, ನಾವು ಆಳ್ತೀವಿ, ನೀವು ಆಳಿಸ್ಕೊಳ್ಳಿ ಅಂತೇಳಿ ಸ್ವತಂತ್ರ ಅದಕ್ಕೆ ಕೊಟ್ಟಿರ್ಲಿಲ್ಲ ಅವರು. ಆದರೂ ಸಹ ಬಲವಂತದಿಂದ ಸ್ವತಂತ್ರ ತಗೊಂಡು ಇವತ್ತು ಇಂತಹ ಹುಚ್ಚಾಟಗಳಿಗೆ ನಾವು ಬಲಿಯಾಗ್ತಾ ಇದ್ದೇವೆ.
ಜನರಿಗೆ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ, ಜನರನ್ನ ಮಂಗಗಳನ್ನಾಗಿ ಮಾಡ್ತಾ ಇರುವಂತಹ ಈ ರಾಜಕಾರಣಿಗಳು. ಜಾತಿ ಗಣತಿಯ ವಿಚಾರದಲ್ಲಿ ಸರ್ಕಾರವನ್ನೇ ಬದಲಿಸುವ ಮಟ್ಟಕ್ಕೆ ಈಗ ಚರ್ಚೆ ನಡೀತಾ ಇದೆ. ಸರ್ಕಾರ ಬದಲಾವಣೆ ಮಾಡೇ ಮಾಡ್ತೀವಿ, ಆಪರೇಷನ್ ಕಮಲವನ್ನಾದರೂ ಮಾಡ್ತೇವೆ ಅಥವಾ ಮುಖ್ಯಮಂತ್ರಿಯನ್ನ ಮುಖ್ಯಮಂತ್ರಿಯನ್ನಾದರೂ ಬದಲಾವಣೆ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಒಳ ಒಳಗಡೆ ಗುಪ್ತ ಗಾಮಿನಿಯಾಗಿ ಎಲ್ಲೆಲ್ಲಿ ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ರೀತಿ ಸ್ಟ್ರಾಟಜಿ ಸೆಟ್ ಮಾಡಬೇಕು, ಯಾವ ರೀತಿ ಪಿಚ್ ರೆಡಿ ಮಾಡಬೇಕು ಎಲ್ಲವನ್ನೂ ಸಹ ಮಾಡಲಾಗ್ತಾ ಇದೆ, ಮಾಡಿ ಮುಗಿಸಿದ್ದಾರೆ. ಈ ಲೋಕಸಭಾ ಚುನಾವಣೆಯ ನಂತರ ಏನ್ ಬೇಕಾದರೂ ಆಗುತ್ತೆ, ಏನ್ ಬೇಕಾದರೂ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಜಾತಿ ಗಣತಿ ವರದಿಯನ್ನ ಲೇಟಾಗಿ ಕೊಟ್ಟರು, ಲೇಟಾಗಿ ಸ್ವೀಕಾರ ಮಾಡಿದ್ರು ಮುಖ್ಯಮಂತ್ರಿಗಳು. ಈಗ ಅಧಿವೇಶನ ಇಲ್ಲ, ಅದು ಕ್ಯಾಬಿನೆಟ್ ಅಲ್ಲಿ ಇಟ್ಬೇಕು, ಅಧಿವೇಶನದಲ್ಲಿ ಪಾಸ್ ಆಗಬೇಕು, ಜನರ ಮುಂದೆ ಇಡಬೇಕು. ಆದ್ರೆ ಈ ಯಾವ ಅವಕಾಶಗಳು ಇಲ್ಲ. ಲೋಕಸಭಾ ಚುನಾವಣೆ ಮುಗಿದ ನಂತರ ಅಧಿವೇಶನ ಪ್ರಾರಂಭ ಮಾಡಬೇಕು, ವಿಶೇಷ ಅಧಿವೇಶನವಾದರೂ ಮಾಡಬೇಕು. ಅದಕ್ಕೆ ಅವಕಾಶ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಇದು ನಮ್ಮ ರಾಜ್ಯದ ಇವತ್ತಿನ ಪರಿಸ್ಥಿತಿ. ಏನು ಬಹುಸಂಖ್ಯಾತ ಎಂಬತ್ತು ಪರ್ಸೆಂಟ್ ಇರುವಂತಹ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳಿಗೆ ಮೋಸ ಮಾಡ್ತಾ ಇರುವಂಥದ್ದು, ಅಹಿಂದ ವರ್ಗಗಳಿಗೆ ದ್ರೋಹ ಮಾಡ್ತಾ ಇರುವಂಥದ್ದು, ಶೋಷಿತರಿಗೆ ದ್ರೋಹ ಮಾಡ್ತಾ ಇರುವಂಥದ್ದು, ಇದು ತಪ್ಪು. ವಿರೋಧ ಮಾಡಬೇಕು ಅಂದ್ರೆ ಅವತ್ತೇ ಮಾಡ್ಬೋದಾಗಿತ್ತು. ನಾವು ಮಾಹಿತಿ ಕೊಡೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಇವತ್ತು ನಾವು ಒಂದೂವರೆ ಕೋಟಿ ಇದ್ದೀವಿ, ನಾವು ಎರಡು ಕೋಟಿ ಇದ್ದೀವಿ ಅಂತ ಹೇಳ್ತಾರಲ್ಲ, ಜಾತಿ ಗಣತಿ ಹೊರಗಡೆ ಬರ್ಬಿಡ್ಲಿ, ವರದಿ ಬಿಡುಗಡೆ ಮಾಡ್ಲಿ, ಅಂಕಿಅಂಶಗಳು ಹೊರಗಡೆ ಬರ್ಲಿ, ತಿಳ್ಕೊಳ್ಳಿ, ಸರಿ ಇಲ್ಲ ಅಂತಂದಾಗ ಚರ್ಚೆ ಮಾಡಿ ಅಂತ ಹೇಳ್ತಾ ಇದ್ದಾರಲ್ಲ. ನಮ್ಮ ದೇಶದ ಏನಿದು ದುರಂತ ಅಂತ ಏನ್ ಹೇಳ್ತೀವಿ ನಾವು, ದೌರ್ಭಾಗ್ಯ ಅಂತ ಹೇಳ್ತೀವಿ ನಾವು. ವಿರೋಧ ಮಾಡಬೇಕು, ಪ್ರಶ್ನೆ ಮಾಡಬೇಕು. ಅದು ಯಾವಾಗ ಮಾಡ್ಬೇಕಾಗಿತ್ತು? ಆರಂಭದಲ್ಲೇ ಮಾಡ್ಬೇಕಾಗಿತ್ತು. ಆದ್ರೆ ಮಾಡ್ತಾ ಇಲ್ಲ, ಮಾಡ್ಲಿಲ್ಲ. ಬಹುಶಃ ನಮ್ಮ ಕರ್ನಾಟಕದ ರಾಜಕೀಯ ಏನು ವಿಪ್ಲವಗಳು ಅಂತ ಏನ್ ಹೇಳ್ತೀವಲ್ಲ, ರಾಜಕೀಯ ವಿಪ್ಲವಕ್ಕೆ ಲೋಕಸಭೆಯ ಚುನಾವಣೆಯ ನಂತರ ಮತ್ತೊಂದು ವಿಪ್ಲವ, ಮತ್ತೊಂದು ಆಪರೇಷನ್ ಕಮಲ, ಮತ್ತೊಂದು ಸಾರಿ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡುವಂತಹ ಎಲ್ಲ ಚರ್ಚೆಗಳು, ಎಲ್ಲ ಕುತಂತ್ರಗಳು ಎಲ್ಲವೂ ಸಹ ನಡೀತಾ ಇದೆ. ಯಾವುದಕ್ಕೋಸ್ಕರವಾಗಿ? ಜಾತಿ ಗಣತಿಯ ವರದಿಯನ್ನು ಮುಂದಿಟ್ಟುಕೊಂಡು, ಜಾತಿ ಗಣತಿಯ ವರದಿಯನ್ನು ಬಿಡುಗಡೆ ಮಾಡಕೂಡದು ಎಂಬ ಕಾರಣಕ್ಕೋಸ್ಕರವಾಗಿ ಮುಖ್ಯಮಂತ್ರಿಯನ್ನೇ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಶೋಷಿತರ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ. ಜನರ ತೆರಿಗೆ ಹಣ ಪೋಲಾಗಬಾರ್ದು ಅಂತ ಹೇಳ್ತೀವಿ, ಪತ್ರಕರ್ತರು ಮಾರಿಕೊಳ್ಳಬಾರ್ದು ಅಂತ ಹೇಳ್ತೀವಿ, ಪ್ರಜೆಗಳು ಪ್ರಭುಗಳು ಪ್ರಶ್ನೆ ಮಾಡಿ ಅಂತ ಹೇಳ್ತೀವಿ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.